ಕನ್ನಡಕ್ಕೆ ಎಂತಹ ಒಂದು ಅಮೃತ ಕಲಶ ಅದರಲ್ಲಿದೆ ಅದು ಮತ್ತು ಅದರ ಅಸ್ಮಿತೆ ಹೇಗಿದೆ ಮತ್ತು ಕನ್ನಡಕ್ಕಿರುವ ಅಗಾಧವಾದಂಥ ಹಸಿವು ಮತ್ತು ಇದೇನೆಂದರೆ ಪ್ರತಿಯೊಂದನ್ನು ಜೀರ್ಣಿಸ್ಕೊಳ್ತಕ್ಕಂಥ ಒಂದು ಶಕ್ತಿ, ಅಸಿಮಿಲೇಟ್ ಮಾಡುತ್ತೆ, ತನ್ನದನ್ನು ತೆಗೆದುಕೊಂಡು ಆಪೋಷಣ ತೆಗೆದುಕೊಂಡ ಹಾಗೆ. ಸಂಸ್ಕೃತದ ಒಂದು ದೊಡ್ಡ ಗಾಢವಾದ ಪ್ರಭಾವ ಇದ್ದಂಥ ಕಾಲದಲ್ಲಿ ಅದರ ಶಕ್ತಿಯನ್ನು ಹೀರಿಕೊಂಡು ಸಂಸ್ಕೃತವನ್ನು ಜೀರ್ಣಿಸ್ಕೊಳ್ತು. ಪ್ರಾಕೃತದ ಅದ್ಭುತವಾದಂತಹ ಒಂದು ಪ್ರಭಾವ ಇದ್ದಂಥ ಕಾಲದಲ್ಲಿ ಅದು ನಾವು ಶ್ರೀ ವಿಜಯನ ಕಾಲಕ್ಕಾಗಲೇ ಪ್ರಾಕೃತದ ಪ್ರಭಾವವನ್ನು ಕನ್ನಡ ಹೀರ್ಕೊಂಡು ತನ್ನದಾಗಿ ಮಾಡಿಕೊಳ್ತು. ಈಗ ಇಂಗ್ಲೀಷ್ ಬಂದಿದೆಯಲ್ಲ, ಇಂಗ್ಲೀಷನ್ನು ನಾವು ನಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಳ್ಬೇಕು, ಇಂಗ್ಲೀಷಿನ ಶಕ್ತಿಯನ್ನು ನಮಗೆ ತೆಗೆದುಕೊಳ್ಬೇಕು. ಇದು ಅಲ್ಲಮ ಪ್ರಭು ಹೈಟು, ನನ್ನ ಹೈಟಿಗೆ ತಗೊತೀನಿ. ಪ್ರಶಸ್ತಿಯನ್ನು ಪ್ರದಾನ ಮಾಡಿದಂಥ ನಮ್ಮೆಲ್ಲರಿಗೂ ಪ್ರಿಯರಾದಂಥ ಬರಗೂರು ರಾಮಚಂದ್ರಪ್ಪ ಅವರೇ, ಕನ್ನಡ ನಾಡಿನಲ್ಲಿ ಒಂದು ರೀತಿಯ ವಿಶಿಷ್ಟವಾದ ಅಲೆಗಳನ್ನು ಎಬ್ಬಿಸಿದಂತಹ ಚಂಪಾ ಅವರ ಹೆಸರಿನಲ್ಲಿ ಅವರ ಕುಟುಂಬ ವರ್ಗ ಮತ್ತು ನಮ್ಮ ಸಿ.ಕೆ. ರಾಮೇಗೌಡರು, ಹೂಗಾರ ಇವರೆಲ್ಲರ ಸಹಕಾರದಿಂದ ಸ್ಥಾಪಿತವಾಗಿರ್ತಕ್ಕಂಥ ಒಂದು ಪ್ರಶಸ್ತಿಯನ್ನು ಚಂಪಾ ಅವರಿಗೆ ಅಚ್ಚುಮೆಚ್ಚಿನ ಶಿಷ್ಯ, ಶಿಷ್ಯರತ್ನ ಚಂಪಾ ಇಲ್ಲಿ ಗಲಾಟೆ ಗದ್ದಲ ಮಾಡಿದರೆ ಅದು ಕೊಪ್ಪಳದ ಬೆಟ್ಟದಿಂದ ಪ್ರತಿಧ್ವನಿ ಆಗ್ತಾ ಇದ್ದಿದ್ದು ಇವರಿಂದ. ಅಲ್ಲಮ ಪ್ರಭು ಬೆಟ್ಟದೂರ. ಅಲ್ಲಮ ಪ್ರಭು ಅವರು ಮಾಡಿರುವ ಸಾಧನೆಯನ್ನು ಕುರಿತು, ಅವರು ಕೊಟ್ಟಿರುವ ವಿಶಿಷ್ಟವಾದಂಥ ಕೊಡುಗೆಯನ್ನು ಕುರಿತು, ಅದರ ಆಯಾಮ ಮತ್ತು ಅನನ್ಯತೆಯನ್ನು ಏನು ಅನ್ನೋದನ್ನು ಈಗಾಗಲೇ ತಿಳಿಸಿದ್ದಾರೆ. ನನ್ನನ್ನು ಮತ್ತು ನನ್ನ ಪರಮಿತ್ರರಾಗಿದ್ದ ಕಲಬುರ್ಗಿಯವ್ರನ್ನ ಕರೆಸಿ 2 ದಿವಸದ ಎಷ್ಟು ಶ್ರೇಷ್ಠವಾದ ಕಾರ್ಯಕ್ರಮ ಅವರು ಏರ್ಪಾಟು ಮಾಡಿದ್ದು ಅಂದರೆ ಅದರ ಅರ್ಥವಂತಿಕೆ ಮತ್ತು ಅದರ ಏರ್ಪಾಟು ಹಾಗೂ 2 ದಿವಸ ಆ ಸಭೆ ಕದಲದ ಹಾಗೆ ಕೂತ್ಕೊಂಡಿತ್ತು. ಆ ರೀತಿ ಒಂದು ಆಡಳಿತದ ಬಿಗಿಯನ್ನು ಕೂಡ ಇಟ್ಕೊಂಡಿದ್ದಂಥವರು ನಮ್ಮ ಅಲ್ಲಮ ಪ್ರಭು ಬೆಟ್ಟದವರ ಮತ್ತು ಅವರದ್ದೊಂದು ಕುಟುಂಬ ಪರಂಪರೆ ಇದೆ. ಅವರ ಅಣ್ಣ ಅವರು ಎಲ್ಲರೂ ಭಾಳ ದೊಡ್ಡ ಪರಂಪರೆ ಇದೆ. ಚಂಪಾ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ ಮತ್ತು ಈಗಾಗಲೇ ಸಮಯ ಆಗಿದೆ. ಭಾಳ ಸಂಕ್ಷಿಪ್ತವಾಗಿ ನಾನು ಹೇಳಬೇಕಾದ ವಿಷಯಗಳನ್ನು ಹರಳುಗೊಳಿಸಿ ಹೇಳ್ತೀನಿ. ಚಂಪಾ ನನಗೆ ಫೋನ್ ಮಾಡಿದರೆ ಯಾವಾಗಲೂ ಚಂಪಾ ಇದು ಹಂಪ, ನಾನು ಚಂಪ ಅಂತ ಹೇಳೋರು. ಅದರಲ್ಲಿ ಧ್ವನಿ ಬೇರೆ, ನನಗೆ ಸ್ವಲ್ಪ ಪ್ರಾಸ ಕಂಡ್ರೆ ಇಷ್ಟನಲ್ಲ, ಅದಕ್ಕೋಸ್ಕರ ಹಂಪ ನಾನು ಚಂಪ ಅಂತ ವಾರದಲ್ಲಿ 2-3 ದಿವಸ ಆದ್ರೂ ಅವ್ರು ಫೋನ್ ಮಾಡೋರು.
ಚಂಪಾ ಅವರ ಪ್ರೀತಿ ಅಂದರೆ ಸ್ವಲ್ಪ ನಾವು ಭಯ ಪಡಬೇಕು. ಏಕೆಂದರೆ ಅದು ಎರಡು ಬಾಯಿನ ಅಲಗು, ಗರಗಸ ಹೋಗುತ್ತಾ ಬರುತ್ತಾ ಕೊಯ್ಯುತ್ತೆ, ಆ ಥರದ ಇದು. ಅವರು ಒಂದೆರಡು ಕವಿತೆ ಹೇಳ್ತೀನಿ, ಸುಮ್ಮನೆ ಹೇಳ್ಬೋದು ಈ ಸಭೆಯಲ್ಲಿ. ಆಕೆ ಓಕೆ, ಈಕೆ ಜೋಕೆ, ಎರಡೇ ಸಾಲು. ಈ ಥರದ. ಮತ್ತು ಅವರು ನಾನು ಇವರು ಯಾರೂ ಹೇಳದೇ ಇದ್ದು ಮತ್ತು ಬಹಳ ಜನ ಕರ್ನಾಟಕದಲ್ಲಿ ಗೊತ್ತಿಲ್ಲದೆ ಇರ್ತ ಒಂದು ಸಂಗತಿನ ಹೇಳ್ತೀನಿ ನಿಮ್ಮ ಗಮನಕ್ಕೆ. ಅದೇನೆಂದರೆ, ನಾನು ಪೋಲೆಂಡಿನ ರಾಜಧಾನಿಯಾದಂಥ ವಾರ್ಸಾ, ಅಲ್ಲಿಯ ಒಂದೆರಡು ಮೂರು ಸಾರಿ ಉಪನ್ಯಾಸ ಕೊಟ್ಟಿದ್ದೀನಿ. ಒಂದು ಸರ್ತಿ ಹೋದಾಗ ಅಲ್ಲಿಯ ಇಂಗ್ಲೀಷ್ ವಿಭಾಗದ ಪ್ರಾಧ್ಯಾಪಕಿ ಬಂದು, ನಿಮಗೆ ಕೊಡೆಗಳು ಬರೆದ ಇದು ಚಂಪಾ ಅವ್ರಿಗೆ ಗೊತ್ತಾ ಅಂತ ಕೇಳಿ, ಅಯ್ಯೋ ನನ್ನ ಪರಮ ಸ್ನೇಹಿತರು ಅಂತ. ನಾನು ಅದನ್ನು ನಮ್ಮ ಪೋಲೆಂಡ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಹೇಳಿದ್ದೆ. ಕೊಡೆಗಳು ಒಂದು ವಿದೇಶದ, ಅದೂ ವಾರ್ಸಾ ಕ್ಯಾಪಿಟಲ್ಲು, ಅದರ ದೊಡ್ಡ ಎತ್ತರದ ಜಾಗದಲ್ಲಿ ವಿಶ್ವವಿದ್ಯಾನಿಲಯ ಇದೆ. ಅಲ್ಲೆಲ್ಲ ಎರಡನೇ ಮಹಾಯುದ್ಧದಲ್ಲಿ ಎಲ್ಲ ಬಾಂಬ್ಗಳೆಲ್ಲ ಹಾಕಿದ್ದಿದ್ದು ಉಳಿದುಳಿದ ಕಟ್ಟಡಗಳನ್ನ ಮತ್ತೆ ಜೋಡಿಸಿ ಮಾಡಿದ್ದಾರೆ. ಅಲ್ಲಿ ಆ ಇಂಗ್ಲೀಷ್ ಪ್ರೊಫೆಸರ್ ಬಂದು, ಅವರು she was so excited, ನಾನು ಯಾರನ್ನ ಅನುವಾದ ಮಾಡಿದ್ದೇನೋ ಕೊಡೆಗಳು, ಆ ಅನುವಾದಕರ ಸ್ನೇಹಿತರು ಇವತ್ತು ಬಂದಿದ್ದಾರೆ ಅಂತ ನಮಗೆ she hosted A party. ನಮ್ಮನ್ನು ಕರ್ಕೊಂಡೋಗಿ ನನ್ನ ಪರಮಮಿತ್ರ ಪಿಯೋಟ್ರ ಬಲ್ಸರೋವಿಸ್. ಆಮೇಲೆ ಇನ್ನೊಂದೇನೆಂದರೆ ನೋಡಿ, ತಮಿಳರು ಎಷ್ಟರ ಮಟ್ಟಿಗೆ ಇದು, ಇಬ್ಬರು ತಮಿಳ್ ಪ್ರೊಫೆಸರ್ಸ್ ಇದ್ದಾರೆ ವಾರ್ಸಾ ಯೂನಿವರ್ಸಿಟಿಲಿ. ನಾನು ಕೇಳಿದೆ ಕನ್ನಡಕ್ಕಿಲ್ಲ. ಸೊ ಹೀಗೆ ಇಂತಹ ಚಂಪಾ ಅವರು ನನ್ನ ಕಂಡ್ರೆ ಒಂದು ಕೋಪ ಇತ್ತು. ಅದೇನೆಂದರೆ, ಅಖಿಲ ಭಾರತ 50ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ದೆಹಲಿಯಲ್ಲಿ ನಡೆಯಿತು. ಆಗ ಮೊರಾರ್ಜಿಯವರು, ದೇಸಾಯಿಯವರು ಪ್ರಧಾನಿಯಾಗಿದ್ದರು, ಉದ್ಘಾಟನೆ ಮಾಡಿದರು, ರಾಜರತ್ನಂ ಅಧ್ಯಕ್ಷರಾಗಿದ್ದರು. ಅದಕ್ಕೆ 51ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಧರ್ಮಸ್ಥಳದಲ್ಲಿ ನಡೆಯಿತು. ಅದಕ್ಕೆ ಅಡಿಗರನ್ನ ಅಧ್ಯಕ್ಷನಾಗಿ ಮಾಡಿದ್ದು ಭಾಳ ಭಾಳ ಕಷ್ಟದಿಂದ ಮಾಡಿದ್ವಿ. ಅವ್ರನ್ನ ಆಯ್ಕೆ ಮಾಡಬೇಕಾದ್ರೆ ಹೇಳ್ಬೋದು ಇವತ್ತು ಅದಕ್ಕೇನು, ನಾವು ಹೋಗಿ ಹೊಸಪೇಟೆಯಲ್ಲಿ, ಬೆಂಗಳೂರಿನಲ್ಲಿ ಮಾಡಿದರೆ ಆಗೋದಿಲ್ಲ, ಕಷ್ಟ ಇದೆ ಅಂತೇಳಿ ಹೊಸಪೇಟೆಯಲ್ಲಿ ಕಾರ್ಯಸಮಿತಿ ಸಭೆ ಕರೆದು ಆಮೇಲೆ ಮಾಡಿದರೆ ಎಲ್ಲ ಅಡಿಗರ ಹೆಸರು ಬರಲೇ ಇಲ್ಲ. ಕಡೆಗೆ 2 ಗಂಟೆ ಚರ್ಚೆ ಬಂದರೂ ಆಗಲಿಲ್ಲ. ಆಗ ನಮ್ಮ ಡಿ ಲಿಂಗಯ್ಯ ಮತ್ತು ಅಶ್ವಥ್ ನಾರಾಯಣ್ ಕಾರ್ಯದರ್ಶಿಯವರು ಬಂದು ಕೇಳಿದ್ರು, ಸರ್ ಊಟಕ್ಕೆ ಅಂತ ಮುಂದಕ್ಕೆ ಹಾಕ್ಬಿಡಿ ಸಭೆನ, ಆಮೇಲೆ ಬೇರೆ ಥರ ಮಾಡೋಣ ಅಂಥೇಳಿ ಊಟಕ್ಕೆ ಮುಂದಕ್ಕೆ ಎಲ್ರಿಗೂ ಕಂಡು ನೋಡಿ, ನಮಗೆ ಅನಂತಮೂರ್ತಿ ಪಟ್ಟಿಡ್ದಿದ್ದು, ನೀನು ಹಂಪ ಅವ್ರನ್ನೇ ಮಾಡಬೇಕು, ಅಡಿಗರನ್ನೇ ಮಾಡಬೇಕು ಅಂತ ಲಕ್ಷ್ಮೀನಾರಾಯಣ ಭಟ್ರು ನನ್ನ ಬೆನ್ನತ್ಬಿಟ್ಟಿದ್ದು. ಸೊ ಮಾಡಿದ್ವಿ. ಆ ಅಡಿಗರನ್ನ ಮಾಡಿದ್ದು ಇವರಿಗೆ ನಮ್ಮ ಚಂಪಾಗೆ ಅದು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಒಂದು ನಾಟಕ ಬರೆದ್ರು, ಹೇಳ್ತೀನಿ, ನಳಕವಿಯ ಮಸ್ತಕಾಭಿಷೇಕ ಅಂತ ನಾಟಕ ಬರೆದರು. ನನ್ನ ಒಂದು ಪಾತ್ರ ಮಾಡಿ ನಾನು ಅಡಿಗರನ್ನ ಭುಜದ ಮೇಲೆ ಹೊತ್ಕೊಂಡು ಹೋಗೋ ಹಾಗೆ. ನಳಕವಿ ಅಂದರೆ ನಳ ಅಡಿಗೆಗೆ ಪ್ರಸಿದ್ಧಿ, ಅಡಿಗರು ಅಂತ ಎಲ್ಲ ಧ್ವನಿ, ನಳಕವಿಯ ಮಸ್ತಕಾಭಿಷೇಕ ಧರ್ಮಸ್ಥಳದಲ್ಲಿ ನಡೀತಾ ಇದೆ. ಇವೆಲ್ಲ ಅಯ್ಯೋ ಅವನು ಮಹಾಪ್ರತಿಭಾಶಾಲಿ. ಚಂಪಾ ಇದೆಯಲ್ಲ, ಅವರ ಅಧ್ಯಯನಶೀಲತೆ ಮತ್ತು ಸತತಾಭ್ಯಾಸ, ಆಮೇಲೆ ನವನವೋನ್ಮೇಷಶಾಲಿನಿಯಾದಂತಹ, ನವನವೋಲ್ಲೇಖಶಾಲಿನಿಯಾದಂತಹ ಪ್ರತಿಭೆ ಮಿಂಚು. ಹಾಗೆ ಅದನ್ನು ವಿರೋಧಿಗಳನ್ನು ಮಟ್ಟ ಹಾಕೋದಿಕ್ಕೆ ಬಹಳ ತೀವ್ರವಾದ ನನ್ನ ಮತ್ತು ಅನಂತಮೂರ್ತಿ ಇವರಿಬ್ಬರನ್ನು ಕರೆದು ಬಿಟ್ಟರು ಒಂದು ಸಮಾರಂಭಕ್ಕೆ. ಅದು ಯಾವುದೊಂದು 50 ವರ್ಷದ ಸಂಕ್ರಮಣದ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕರೆದು ಅವಾಗ ಹೇಳಿದರು ಅವರು, ನೋಡಿ ನಿಮ್ಮಿಬ್ಬರನ್ನೂ ನಾನು ಟೀಕಿಸಿದ್ದೀನಿ, ಆದರೆ ನಾನು ಅರ್ಥ ಮಾಡ್ಕೊಳ್ಳಿ, ಇವತ್ತು ನಿಮ್ಮಿಬ್ಬರನ್ನೂ ಕರೆದಿದ್ದೀನಿ ನಾನು ಇದಕ್ಕೆ, ಇದು ಚಂಪಾ ಅಂದರು. ಆಯಿತು. ಅಂಥ ಇದು ಇಂಥ ವಿಶಿಷ್ಟವಾದ ಸಮಾರಂಭ ಇವತ್ತು ನನ್ನನ್ನು ಅಧ್ಯಕ್ಷತೆಗೆ ಕರೆದು ಗೌರವ ತೋರಿದ್ದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಇನ್ನು ಎರಡು ವಿಷಯ ಎರಡೆರಡು ವಾಕ್ಯದಲ್ಲಿ ಹೇಳಬೇಕು ನಾನು. ಅದೇನೆಂದರೆ, ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ಅಕಾಡೆಮಿಗಳಿಗೆ ನಾವು ಸರ್ಕಾರ ನೇಮಕ ಮಾಡಿದ ಮೇಲೆ ನಮಗೆ ಅವ್ರನ್ನ ಕರೆಯೋದಕ್ಕೆ ಇದಕ್ಕೆಲ್ಲ ಇರುತ್ತೆ, ನಾವು ಹೇಳ್ದೆ ಕೇಳಬೇಕನ್ನೋ ಧೋರಣೆಯಿಂದ ನಮ್ಮ ಸನ್ಮಾನ್ಯ ಸಚಿವರು ಮಾತಾಡಿದರು, ಉಪಮುಖ್ಯಮಂತ್ರಿಗಳು. ನೇಮಕ ಮಾಡಿದವರು ನಮ್ಮ ಮಾತು ಕೇಳಬೇಕು ಅಂತಂದರೆ, ಈಗ ಹೈಕೋರ್ಟ್ ಜಡ್ಜು ಎಲ್ಲ ಜಡ್ಜ್ಗಳನ್ನ ನೇಮಕ ಮಾಡ್ತಾರೆ ಸರ್ಕಾರ, ಆಮೇಲೆ ಅವ್ರ ಮಾತು ಕೇಳಬೇಕು ಅಂತ ಅದರ ಅರ್ಥನ ನೇಮಕ ಮಾಡುವವರೆಗೂ ಅದು ನಿಮ್ಮ ಕರ್ತವ್ಯ, ಸರಿಯಾದವ್ರನ್ನ ನೇಮಕ ನೀವು ಮಾಡಿರ್ತೀರಿ. ಆಮೇಲೆ ಅವರು ನಮ್ಮ ದೇಶದ ಪರಿಸ್ಥಿತಿಗೆ ಅನುಗುಣವಾಗಿ ಸೃಜನಶೀಲ ಲೇಖಕರು ಎಷ್ಟು ಯಾವ ಕೆಲಸ ಮಾಡಬೇಕೋ ಅದು ಮಾಡ್ತಾರೆ, ಮತ್ತು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡುವ ದಿಕ್ಕಿನ ಮಾತುಗಳು ಅದು ಬರಬಾರ್ದು ಅಧಿಕಾರದಲ್ಲಿ. ಅದನ್ನು ನಾನು ಒಪ್ಪೋದಿಲ್ಲ, ಈ ವೇದಿಕೆಯಿಂದ ಹೇಳ್ತೀನಿ. ಎರಡನೇ ಮಾತು, ಇತ್ತೀಚೆಗೆ ತುಂಬ ಕೇಳಿ ಬರ್ತಾ ಇರತಕ್ಕಂಥದ್ದು ಇಂಗ್ಲೀಷ್ ಮಾಧ್ಯಮವನ್ನು ಕುರಿತು ನಮ್ಮ ಸರ್ಕಾರ ಮಾಡಿರೋ ವಿಚಾರ. ಯಾರು ಎಷ್ಟೇ ಹೇಳಲಿ ನಾನು ಅದನ್ನು ಸ್ವಾಗತಿಸ್ತೀನಿ ಈ ವೇದಿಕೆಯಿಂದ. ಅದು ಬೇಕು, ಇಡೀ ನಾಡು ಅದನ್ನು ಅಪೇಕ್ಷಿಸ್ತಾ ಇರುವಾಗ ನೋಡಿ, ಕನ್ನಡ ಕನ್ನಡ ಅಂತ ನಾವು ಹೇಳಿ ಪ್ರತಿ ವರ್ಷ 60 ವರ್ಷ ಮಾತಾಡಿದ್ವಿ ನಾವು. ಒಂದೇ ದೇವರಾಜ ಅರಸು ಕಾಲದಿಂದ ನಿರಂತರವಾಗಿ ಎಲ್ಲ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಸಾಹಿತಿಗಳ ಅಭಿಪ್ರಾಯ, ಕಲಾವಿದರ ಅಭಿಪ್ರಾಯ, ಜನರ ಅಭಿಪ್ರಾಯಕ್ಕೆ ಸಭೆ ಕರೆದಿದ್ದಾರೆ. ಅಲ್ಲೆಲ್ಲ ಕನ್ನಡದ ಪರವಾಗಿ ನಾವು ಹೇಳ್ತಾ ಕನ್ನಡ ಮಾಧ್ಯಮ ಇರಬೇಕು ಇರಬೇಕು ಅಂತ ಹೇಳಿದ್ವಿ. ಎಲ್ಲ ಅಲ್ಲಿಂದ ಖಾಲಿ ಆಗ್ತಾ ಬಂತು. ಮತ್ತು ಮನೆ ಪಕ್ಕದಲ್ಲೇ ಅಥವಾ ಊರಿನಲ್ಲೇ ಸ್ಕೂಲ್ ಇದ್ದರೂ ಕೂಡ 10 ಕಿಲೋಮೀಟ್ರ್ ದೂರ ಬೇರೆ ವಾಹನ ಮಾಡಿ ಕೂಲಿ ನಾಲಿ ಮಾಡಿ ಮಕ್ಕಳನ್ನೆಲ್ಲ ಇಂಗ್ಲೀಷಿಗೆ ಕಲಿಸ್ತಾ ಇರುವ ಕಾಲದಲ್ಲಿ ಎಲ್ಲ ಕನ್ನಡದ ವಿದ್ಯಾರ್ಥಿಗಳು ಹೊರಟೋದ್ರು. ಸರ್ಕಾರ ಎಷ್ಟು ಸವಲತ್ತುಗಳನ್ನು ಅವರನ್ನ ಮರಳಿ ಶಾಲೆಗೆ ಬರೋದಕ್ಕೆ ಸೈಕಲ್ ಕೊಟ್ಟರು, ಮಧ್ಯಾಹ್ನದ ಊಟ ಕೊಟ್ಟರು, ಬಂದ್ರೆ ಇನ್ನೂ ಕಡಿಮೆ ಆಗ್ತಾ ಬಂದರು. ಅದರಿಂದ ನಾವು ಇಂಗ್ಲೀಷನ್ನು ಕೊಡಬೇಕು, ಜೊತೆಗೆ ಅದರಿಂದ ನಾವು ಕನ್ನಡ ಉಳಿಸ್ಕೊಳ್ತೀವಿ. ಇಂಗ್ಲೀಷ್ ನಮ್ಮ ಶತ್ರು ಅಂತ ತಿಳ್ಕೊಬಾರ್ದು. ಕನ್ನಡಕ್ಕೆ ಎಂತಹ ಒಂದು ಅಮೃತ ಕಲಶ ಅದರಲ್ಲಿದೆ ಅದು ಮತ್ತು ಅದರ ಅಸ್ಮಿತೆ ಹೇಗಿದೆ ಮತ್ತು ಕನ್ನಡಕ್ಕಿರುವ ಅಗಾಧವಾದಂಥ ಹಸಿವು ಮತ್ತು ಇದೇನೆಂದರೆ ಪ್ರತಿಯೊಂದನ್ನು ಜೀರ್ಣಿಸ್ಕೊಳ್ತಕ್ಕಂಥ ಒಂದು ಶಕ್ತಿ, ಅಸಿಮಿಲೇಟ್ ಮಾಡುತ್ತೆ, ತನ್ನದನ್ನು ತೆಗೆದುಕೊಂಡು ಆಪೋಷಣ ತೆಗೆದುಕೊಂಡ ಹಾಗೆ. ಸಂಸ್ಕೃತದ ಒಂದು ದೊಡ್ಡ ಗಾಢವಾದ ಪ್ರಭಾವ ಇದ್ದಂಥ ಕಾಲದಲ್ಲಿ ಅದರ ಶಕ್ತಿಯನ್ನು ಹೀರಿಕೊಂಡು ಸಂಸ್ಕೃತವನ್ನು ಜೀರ್ಣಿಸ್ಕೊಳ್ತು. ಪ್ರಾಕೃತದ ಅದ್ಭುತವಾದಂತಹ ಒಂದು ಪ್ರಭಾವ ಇದ್ದಂಥ ಕಾಲದಲ್ಲಿ ಅದು ನಾವು ಶ್ರೀ ವಿಜಯನ ಕಾಲಕ್ಕಾಗಲೇ ಪ್ರಾಕೃತದ ಪ್ರಭಾವವನ್ನು ಕನ್ನಡ ಹೀರ್ಕೊಂಡು ತನ್ನದಾಗಿ ಮಾಡಿಕೊಳ್ತು. ಈಗ ಇಂಗ್ಲೀಷ್ ಬಂದಿದೆಯಲ್ಲ, ಇಂಗ್ಲೀಷನ್ನು ನಾವು ನಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಳ್ಬೇಕು, ಇಂಗ್ಲೀಷಿನ ಶಕ್ತಿಯನ್ನು ನಮಗೆ ತೆಗೆದುಕೊಳ್ಬೇಕು. ಅದರಿಂದ ಇನ್ನು ಏನೋ ಒಡ್ಡಿ ಮೂರು ಕಾಳು ಏನು ಕನ್ನಡ ಉಳ್ಕೊಂಡಿದ್ದಾರೆ ಸರ್ಕಾರಿ ಶಾಲೆ, ಅವ್ರನ್ನಾದರೂ ಉಳಿಸ್ಕೊಳ್ಳುವ ದೃಷ್ಟಿಯಿಂದ ಏನು ಇಂಗ್ಲೀಷ್ ಮಾಧ್ಯಮ ಏನಿದೆ ಅದು ಮತ್ತು ಕನ್ನಡವೂ ಇದ್ದೇ ಇರುತ್ತೆ. ಅಂದರೆ ಬೇರೆ ಕಡೆ ಹೋಗಿ ಕನ್ನಡವೂ ಹೋಯಿತು, ನಾವು ನಮಗಿದ್ದಂತಹ ಎಲ್ಲ ಭಾವನೆಗಳನ್ನ ಕಳ್ಕೊಳ್ತಾ ಇದ್ದೀವಿ. ಹೀಗಾಗಿ ಅಕ್ಕಿ ಮೇಲಿನ ಆಸೆ ನೆಂಟರ ಮೇಲೆ ಇಷ್ಟ ಅಂತ ಆ ಥರ ಆಗದೆ ನಾವು ಎರಡೂ ಉಳಿಸ್ಕೊಳ್ಳುವ ದೃಷ್ಟಿಯಿಂದ ಕನ್ನಡವನ್ನು ಮತ್ತು ಜನಕ್ಕೆ ಇವತ್ತು ಬೇಕು ನೋಡಿ. ಬಹಳ ಕಾಲ 60 ವರ್ಷದ ಹಿಂದೆ ಇದ್ದ ಪರಿಸ್ಥಿತಿಗೂ ಇವತ್ತಿಗೂ ತುಂಬ ನೀರು ಹರಿದಿದೆ, ಕಾಲ ಅಗಾಧವಾದ ಪರಿವರ್ತನೆಗಳನ್ನು ಕಂಡಿದೆ. ಇಂತಹ ಪರಿವರ್ತನೆಗಳ ಯುಗದಲ್ಲಿ ಇರುವಾಗ ಜನರ ಬೇಡಿಕೆ ಮತ್ತು ಮಕ್ಕಳ ಅಗತ್ಯ ಇದನ್ನು ಪರಿಭಾವಿಸಿ ನಾನು ಈ ಇಂಗ್ಲೀಷ್ ಮಾಧ್ಯಮ ಮಾಡುವುದಕ್ಕೆ ಏನು ಸರ್ಕಾರ ತೆಗೆದುಕೊಂಡಿದ್ದಾರೆ ಅದನ್ನು ನಾನು ಸ್ವಾಗತಿಸ್ತೀನಿ. ಇಷ್ಟು ಮಾತು ಹೇಳುವ ಅವಕಾಶವನ್ನು ಇನ್ನೂ ಇದ್ದಿರಲ್ಲ ಈ ಸಭೆ, ನಿಮಗೆ ನಮಸ್ಕಾರ.